ಮೈಸೂರಿನಲ್ಲಿ ಸಿಲಿಂಡರ್ ಸೋರಿಕೆ ಆಗಿದೆ, ನಾಲ್ವರು ಸಾವನ್ನಪ್ಪಿದ್ದಾರೆ. ಮೈಸೂರಿನ ಯರಗನಹಳ್ಳಿಯಲ್ಲಿ ಈ ದುರ್ಘಟನೆ ಸಂಭವಿಸಿದೆ. ಕುಮಾರಸ್ವಾಮಿ, ಮಂಜುಳಾ, ಅರ್ಚನಾ, ಸ್ವಾತಿ ಸಾವನ್ನಪ್ಪಿರುವಂಥವ್ರು. ಒಂದೇ ಕುಟುಂಬದ ನಾಲ್ವರು ಸಾವನ್ನಪ್ಪಿದ್ದಾರೆ. ಮೃತರು ಬಟ್ಟೆ ಐರನ್ ಮಾಡುವ ಕೆಲಸ ಮಾಡ್ತಾ ಇದ್ರು. ಸಿಲಿಂಡರ್ ಸೋರಿಕೆಯಾಗಿ ನಾಲ್ವರು ಸಾವನ್ನಪ್ಪಿದ್ದಾರೆ. ನಗರ ಪೊಲೀಸ್ ಆಯುಕ್ತ ರಮೇಶ್ ಅವರು ಸ್ಥಳಕ್ಕೆ ಭೇಟಿಯನ್ನು ನೀಡಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಒಂದೇ ಕುಟುಂಬದ ನಾಲ್ವರು ಸಾವನ್ನಪ್ಪಿರುವಂಥದ್ದು, ಅದು ಸಿಲಿಂಡರ್ ಸೋರಿಕೆಯಿಂದಾಗಿ ಈ ಸಾವನ್ನ ಅಂದ್ರೆ ಈ ಸಾವಾಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಗ್ತದೆ. ಬಟ್ ಆ ಸೋರಿಕೆ ಆಗುವಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ಯಾರಿಗಾದ್ರೂ ಒಬ್ರಿಗಾದ್ರೂ ಗೊತ್ತಾಗಬೇಕಾಗಿತ್ತಲ್ಲ, ಯಾಕೆ ಯಾರಿಗೂ ಗೊತ್ತಾಗಿಲ್ಲ? ಈ ಸೋರಿಕೆ ಆಗ್ಲಿಕ್ಕೆ ಏನು ಕಾರಣ? ಇದೆಲ್ಲದ್ರ ಬಗ್ಗೆನೂ ಕೂಡ ಪ್ರಶ್ನೆಗಳು ಹೇಳ್ತವೆ. Because ಈ ಮನೆದು ಯಾವುದಾದ್ರೂ ಒಂದು ಕಿಟಕಿನಾದರೂ ತೆಗಿಬಹುದಿತ್ತಲ್ಲ, ಅಥವಾ ತೆಗ್ದೇ ಇರಲಿಲ್ವಾ? ಇವರೇ ಏನಾದರೂ ಈ ರೀತಿಯಾಗಿ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಏನಾದರೂ ನಿರ್ಧಾರ ಮಾಡಿದ್ರ? ಈ ರೀತಿಯಾದಂಥ ಪ್ರಶ್ನೆಗಳು ಎದ್ದೇಳ್ತಾ ಇರುವಂಥದ್ದು. ನಿದ್ರೆಯಲ್ಲಿದ್ದಂಥವರು ಚಿರನಿದ್ರೆಗೆ ಜಾರುವಂತಹ ದುರ್ಘಟನೆಯಲ್ಲಿ ಸಂಭವಿಸಿರುವಂಥದ್ದು. ಒಂದೇ ಕುಟುಂಬದ ನಾಲ್ವರು ಸಾವನ್ನಪ್ಪಿದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಮೈಸೂರಿನ ಪ್ರತಿನಿಧಿ ಆನಂದ್. ನಮ್ಮ ಜೊತೆ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಆನಂದ್, ಏನಾಗಿದ್ದು ಅಲ್ಲಿ? ಈ ಸಿಲಿಂಡರ್ ಸೋರಿಕೆ ಆಗುವಂಥ ಸಂದರ್ಭದಲ್ಲಿ ಅಟ್ಲೀಸ್ಟ್ ಯಾರಿಗಾದ್ರೂ ಒಬ್ರಿಗೆ ಗೊತ್ತಾಗಬೇಕಾಗಿತ್ತಲ್ಲ, ಮನೆಯಲ್ಲಿರುವಂಥ ಯಾವುದೇ ಕಿಟಕಿಗಳು ಕೂಡ ಓಪನ್ ಆಗಿರ್ಲಿಲ್ವಾ? ಅಥವಾ ಅವರೇ ಏನಾದರೂ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ರೀತಿಯಾಗಿ ಏನಾದರೂ ಆಗಿರುವಂಥದ್ದ? ಸಹಜವಾಗಿ ಸಾಕಷ್ಟು ಶಂಕೆಗಳಂತೂ ಮೂಡುತ್ತೆ.
ಪೃಥ್ವಿ, ಇಲ್ಲಿ ಏನಪ್ಪಾ ಅಂತಂದ್ರೆ ಯರಗನಹಳ್ಳಿಯ ಬಡಾವಣೆಯಲ್ಲಿ ಅವರು ವಾಸವಿದ್ದಂತಹ ಮನೆ ಒಂದು 10-20 ಮನೆ ಅಂತ ಹೇಳ್ಬೋದು. ಅಲ್ಲದೆ ಎರಡೆರಡು ಕಿಟಕಿಗಳಿರುವಂತದ್ದು ಮನೆಯಲ್ಲಿ. ಅದು ಅಂತ ಪುಟ್ಟ ಮನೆಯಲ್ಲಿ ವಾಸವಿದ್ದಂತಹ ಆ 4 ಜನ.
ಮನೆಯಲ್ಲಿ ಅದು ಅಂತ ಪುಟ್ಟ ಮನೆಯಲ್ಲಿ ವಾಸವಿದ್ದಂಥ ಆ 4 ಜನ ಅಂದರೆ ಏನು, ಸೋಮವಾರ ಹಿಂದಿನ ರಾತ್ರಿ ಅವರು ಚಿಕ್ಕಮಗಳೂರಿನ ಸಂಬಂಧಿಕರ ಮನೆ ಮದುವೆಗೆ ಹೋಗಿರ್ತಾರೆ. ತದನಂತರದಲ್ಲಿ ಅಂದು ಸಂಜೆ ಬಂದು ಮೈಸೂರಿನ ಯರಗನಹಳ್ಳಿಯ ಅವರ ಮನೆಯಲ್ಲಿ ಸಂಜೆ ಮಲಗಿರುವಂಥದ್ದು. ಅಂತಂದರೆ ಏನು, ಇವರು ಕುಲಕಸುಬು ಅಂತಂದರೆ ಇವರು ಮಾಡ್ಕೊತಾ ಬರ್ತಾ ಇದ್ದಿದ್ದಂಥದ್ದು ಇಸ್ತ್ರಿಯ ಕೆಲಸ, ಅಂದರೆ ಬಟ್ಟೆಯನ್ನು ಇಸ್ತ್ರಿ ಮಾಡುವಂತಹ ಕೆಲಸ. ಅದಕ್ಕೆ ಅವರು ಸಿಲಿಂಡರನ್ನು ಬಳಸ್ತಾ ಇದ್ರು ಅನ್ನುವಂಥದ್ದು ಸದ್ಯಕ್ಕಿರುವಂಥ ಮಾಹಿತಿ. ಅಂದರೆ ಸಿಲಿಂಡರ್ ಸೋರಿಕೆಯಿಂದ ಹಾಗೂ ಆ ಪುಟ್ಟ ಮನೆಯಲ್ಲಿ ಕಿಟಕಿ ಬಾಗಿಲು ಎಲ್ಲ ಕ್ಲೋಸ್ ಆಗಿದ್ದರಿಂದ ಆ ಸೋರಿಕೆಯಿಂದ ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆ ಅನ್ನುವಂಥದ್ದು ಈಗಿರುವಂತಹ ಮಾಹಿತಿ. ಅಲ್ಲದೆ ಇವರು ಮೂಲತಃ ಮೈಸೂರಿನವರಲ್ಲ, ಚಿಕ್ಕಮಗಳೂರಿನ ಕಡೂರಿನ ಸಕ್ಕರಾಯ ಪಟ್ಟಣದವರು ಅನ್ನುವಂಥದ್ದು ಈಗ ಸದ್ಯಕ್ಕೆ ಪೊಲೀಸರು ನೀಡಿರುವಂಥ ಮಾಹಿತಿ. ಅಂತಂದರೆ ಏನು, ಆ ಸಿಲಿಂಡರ್ ಸೋರಿಕೆಯನ್ನು ಇವರು ನೋಡಿಕೊಂಡಿರೋದಿಲ್ಲ, ಮಲಗಿರ್ತಾರೆ. ಯಾವಾಗ ಸಿಲಿಂಡರ್ ನಿಧಾನಕ್ಕೆ ಸೋರಿಕೆ ಆಗುತ್ತೆ, ತದನಂತರದಲ್ಲಿ ಆಕೆ ಒಬ್ಬರು ಅಂತಂದರೆ ಯಾರು ಸ್ವಾತಿ ಅವರು ಸ್ವಲ್ಪ ಕೈ ಕಾಲುಗಳನ್ನ ಆರಿಸೋದಕ್ಕೆ ಶುರು ಮಾಡ್ತಾರೆ ಅನ್ನುವಂಥದ್ದು ಅಂತಂದರೆ ಈಗಿರುವಂಥ ಮಾಹಿತಿ. ಆದರೆ ಉಸಿರುಗಟ್ಟಿ ಸತ್ತಿದ್ದಾರೆ ಅನ್ನುವಂಥದ್ದು ಪ್ರಾಥಮಿಕವಾಗಿ ಈಗ ಸಿಕ್ಕಿರುವಂಥ ಮಾಹಿತಿ. ಈಗ ಪೋಸ್ಟ್ ಮಾರ್ಟಮ್ಗೆ ಶವಾಗಾರಕ್ಕೆ ಹೋಗಿರುವಂಥದ್ದು. ತದನಂತರದಲ್ಲಿ ಇನ್ನು ಹೆಚ್ಚಿನ ಮಾಹಿತಿ ಯಾವುದರಿಂದ ಪರ್ಟಿಕ್ಯುಲರ್ ಆಗಿ ಮೃತಪಟ್ಟಿದ್ದಾರೆ ಅನ್ನುವಂಥದ್ದು ಸಿಗಬೇಕಾಗಿದೆ ಪೃಥ್ವಿ.
ಅಲ್ಲ, ಅಂದ್ರೆ ಈಗ ಒಂದ್ ಸ್ವಲ್ಪ ಸೋರಿಕೆ ಆಗುವಂತ ಸಂದರ್ಭದಲ್ಲಿ ಮನೇಲಿದ್ದಂಥ ಟೈಮ್ನಲ್ಲಿ ಯಾರಿಗಾದ್ರೂ ಮೂಗಿಗೆ ಬಡ್ದೇ ಬಡಿಯುತ್ತೆ. ಯಾಕೆಂದ್ರೆ ಅವರು ಮಲ್ಕೊಳ್ಳುವಂಥ ಸಂದರ್ಭದಲ್ಲಿ ಸೋರಿಕೆ ಆಗ್ಬೇಕಾದ್ರೂ ಅಟ್ಲೀಸ್ಟ್ ಗೊತ್ತಾಗುತ್ತೆ. ಈಗ ಸಾವನ್ನಪ್ಪುವಂಥ ಸಂದರ್ಭದಲ್ಲಿ ಒದ್ದಾಡಿದಾರ ಅಥವಾ ಏನ್ ಸಾವನ್ನಪ್ಪಿದ್ದಾರೆ ಅಂದ್ರೆ ಹೇಗ್ ಮಲಗಿದ್ರು ಹಾಗೆ ಸಾವನ್ನಪ್ಪಿರುವಂಥದ್ದು, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಗ್ತಾ ಇದೆಯಾ?
ಪೃಥ್ವಿ, ಈಗ ಮೈಸೂರಿನ ಕಮಿಷನರ್ ರಮೇಶ್ ಬನೋತ್ ಅವರು ನೀಡಿರುವಂಥ ಮಾಹಿತಿಯ ಪ್ರಕಾರ ಕಿವಿ ಮತ್ತು ಮೂಗಿನಲ್ಲಿ ರಕ್ತ ಬಂದಿತ್ತು ಅನ್ನುವಂಥದ್ದು, ಅಂದರೆ ಸ್ವೆಲ್ಲಿಂಗ್ ಮೂಲಕ ಅಂತಂದ್ರೆ ಏನು ಗ್ಯಾಸ್ ಸೋರಿಕೆ ಆಗಿದೆ, ಆ ಸ್ವೆಲ್ಲಿಂಗ್ ಮೂಲಕ ಅವರು ಸಾವನ್ನಪ್ಪಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅಂತಂದರೆ ಆ ಚಿಕ್ಕ ಮನೆಯಲ್ಲಿ ಉಸಿರಾಟಕ್ಕೆ ಸಮಸ್ಯೆ ಆಗಿದೆ. ಆ ನಂತರದಲ್ಲಿ ಅವರು ಅಂದರೆ ಏನು ಆ ಪುಟ್ಟ ಮನೆಯಲ್ಲಿ ಗ್ಯಾಸ್ ಎಲ್ಲ ತುಂಬಿಕೊಂಡ ನಂತರ ಏನು ಮಾಡಲಿಕ್ಕೆ ಆಗದಂಥ ಏನು ಪರಿಸ್ಥಿತಿಯಲ್ಲಿ ಅವರು ಸಾವನ್ನಪ್ಪಿರುವಂಥದ್ದು ಅನ್ನುವಂಥದ್ದು ಈಗಿರುವ ಮಾಹಿತಿ ಪೃಥ್ವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.